ನಮಸ್ಕಾರ. ಓಂ ಅಘೋರಾಯ ನಮಸ್ತುಭ್ಯಂ ಘೋರ ಘೋರತರಾಯ ಚ ಸರ್ವಮೃತ್ಯು ವಿನಾಶಾಯ ಅಘೋರಾಯ ವೈ ನಮೋ ನಮಃ. ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರತರ ತನುರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂದಯ ಬಂದಯ ಕಾದಯ ಕಾದಯ ಉಂ ಫಟ್ ಸ್ವಾಹ. ಓಂ ಅಘೋರಾಯ ನಮಸ್ತುಭ್ಯಂ ಘೋರ ಘೋರತರಾಯ ಚ ಸರ್ವಮೃತ್ಯು ವಿನಾಶಾಯ ಅಘೋರಾಯ ವೈ ನಮೋ ನಮಃ. ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತರ ತನುರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂದಯ ಬಂದಯ ಕಾದಯ ಕಾದಯ ಉಂ ಫಟ್ ಸ್ವಾಹ. ನೋಡಿ, ಇವೆಲ್ಲ ಇದು ಅಘೋರ ಮಂತ್ರ ಅಂತ, ಅಘೋರ ರುದ್ರ ಮಂತ್ರ ಅಂತ ಕರಿತೀವಿ. ಈ ನೋಡಿ, ಈ ಮಾಂತ್ರಿಕ ವಿದ್ಯೆಗಳ ಪ್ರಯೋಗ, ವಶೀಕರಣ ವಿದ್ಯೆಗಳ ಪ್ರಯೋಗ, ಸ್ತಂಭನ ವಿದ್ಯೆಯ ಪ್ರಯೋಗ, ಮೋಡಿ ವಿದ್ಯೆಯ ಪ್ರಯೋಗ, ವಿದ್ವೇಷಣ ವಿದ್ಯೆಯ ಪ್ರಯೋಗ, ಬಾಲಗ್ರಹ ವಿದ್ಯೆಯ ಪ್ರಯೋಗ, ಆಕರ್ಷಣ ವಿದ್ಯೆಯ ಪ್ರಯೋಗ, ಚೌಡಿ ಪ್ರಯೋಗ ವಿದ್ಯೆಯ ಪ್ರಯೋಗ, ಚಂಡೀ ಪ್ರಯೋಗ ವಿದ್ಯೆ ಪ್ರಯೋಗಗಳು, ಇವೆಲ್ಲ ಏನಾಗುತ್ತೆ ಅಂದರೆ, ಈಗ ಯಾವುದೇ ರಾಶಿ ನಕ್ಷತ್ರ ಆಗಲಿ, ಲಗ್ನ, ತಿಥಿ, ಯೋಗ, ಕರಣ, ಅರ್ಥ ಆಯ್ತಾ? ಈ ಎಸ್ಪೆಷಲಿ ಈ ಶನಿ ದಶೆ, ರಾಹು ದಶೆ, ಕೇತು ದಶೆ ನಡೆಯುವ ಸಂದರ್ಭದಲ್ಲಿ, ಅದರಲ್ಲಿ ಎಸ್ಪೆಷಲಿ ಈ ಒಂದು ಶನಿ ರಾಹು ಕೇತು ದಶಾಭುಕ್ತಿಗಳಲ್ಲಿ ಈ ಲಗ್ನದಿಂದ ಮೂರನೇ ಮನೆ, ಆರನೇ ಮನೆ, ಎಂಟನೇ ಮನೆ, 12ನೇ ಮನೆ ದಶಾಭುಕ್ತಿಗಳಲ್ಲಿ, ಈ ದಶಾಭುಕ್ತಿಗಳಲ್ಲಿ ಬಂದುಬಿಟ್ಟಾಗ ಈ ಪ್ರಯೋಗಗಳು ಮಾಡುವ ಲಕ್ಷಣಗಳು ಇರುತ್ತೆ. ಬಟ್ ಯಾರು ಮಾಡ್ತಾರೆ, ಅವರು ಮಾಡ್ತಾರೆ, ಇವರು ಮಾಡ್ತಾರೆ ಅಂತ ನಾವು ಹೇಳೋಕ್ಕಾಗಲ್ಲ, ಅರ್ಥ ಆಯ್ತಾ? ಈ ರೀತಿ ಮನುಷ್ಯನಿಗೆ ಉಲ್ಬಣ ಆಗುವ ಲಕ್ಷಣಗಳಿರ್ತವೆ. ದೀರ್ಘಕಾಲಿಕ ಅನಾರೋಗ್ಯದ ಸಮಸ್ಯೆಗಳು, ಆಕ್ಸಿಡೆಂಟ್ಸುಗಳು, ಅಪಘಾತಗಳು, ಎಲ್ಲಿ ತೋರಿಸಿದ್ರೂ ಕಾಯಿಲೆ ಕಸಾಲೆ ವಾಸಿಯಾಗಲ್ಲ. ಉಡುಪಿ ಮಣಿಪಾಲಿಗೆ ಕರ್ಕೊಂಡೋಗಿ ತೋರಿಸ್ಕೊಂಬರ್ತೀರ, ಟ್ರೀಟ್ಮೆಂಟ್ ತಗಂತಾನೆ ಇರ್ತೀರ, ವಾಸಿ ಆಯುರ್ವೇದಿಕ್ಕು, ಅಲೋಪತಿ, ಹೋಮಿಯೋಪತಿ, ಕೊನೆಗೆ ಉಡುಪಿ ಮಣಿಪಾಲಿಗೆ ಹೋಗ್ತೀರಾ, ಬೇರೆ ಬೇರೆ ಕಡೆ ಎಲ್ಲ ಹೋಗ್ತೀರಾ, ಫಾರಿನ್ ಕಡೆ ಅಲ್ಲಿ ಇಲ್ಲೂ ವಾಸಿ ಆಗಲ್ಲ. ಎಷ್ಟು ಟ್ರೀಟ್ಮೆಂಟ್ ಕೊಡಿಸ್ಕೊಂಡ್ರೂ ವಾಸಿ ಆಗದ ಅಂತ ಕಾಯಿಲೆಗಳು ಉಲ್ಬಣ ಆಗೋ ಲಕ್ಷಣಗಳಿರ್ತವೆ. ಅಪಘಾತಗಳು, ಆಕ್ಸಿಡೆಂಟ್ಸ್ಗಳು, ಈ ಹಣಕಾಸಿನ ಸಮಸ್ಯೆ, ಈ ಸಾಲಬಾಧೆ ವಿಪರೀತ, ಈ ಸೈಟು, ಮನೆ, ಮಠ, ಭೂಮಿ ಮಾರ್ಕಣ ಅಂತ ಪರಿಸ್ಥಿತಿಗಳು ರಿಲೇಟೆಡ್ಸ್ ಇರುತ್ತೆ. ಅಂಥ ಸಂದರ್ಭದಲ್ಲಿ ನೀವು ಈ ಮಂತ್ರನ ಪ್ರತಿದಿನ ಬೆಳಿಗ್ಗೆ 108 ಬಾರಿ, ಸಂಜೆ 108 ಬಾರಿ ಪಠಿಸ್ತಾ ಬನ್ನಿ. ಅರ್ಥ ಆಯ್ತಾ? ನಮಸ್ಕಾರ.